ಉಣ್ಣೆ ಕೈಮಗ್ಗದ ನೇಕಾರರ ಸಂಘದ ಪದಾಧಿಕಾರಿಗಳ ಆಯ್ಕೆ. ಅಧ್ಯಕ್ಷರಾಗಿ ಜಿಎನ್ ಜಗದೀಶ್, ಉಪಾಧ್ಯಕ್ಷರಾಗಿ ಚೆನ್ನಮ್ಮ ಕೆಟಿ ತಿಮ್ಮಾರೆಡ್ಡಿ ಅವಿರೋಧ ಆಯ್ಕೆ. ಸಂಘದ ನೂತನ ಪದಾಧಿಕಾರಿಗಳ ಆಯ್ಕೆ ಚುನಾವಣಾ ಪ್ರಕ್ರಿಯೆಯಲ್ಲಿ ಆಯ್ಕೆಯಾದ ನೂತನ ಪದಾಧಿಕಾರಿಗಳಿಗೆ ಸಂಘದಿಂದ ಗೌರವ ಸನ್ಮಾನಗಳು. ಚುನಾವಣೆ ಪ್ರಕ್ರಿಯೆಯಲ್ಲಿ ರಿಟರ್ನಿಂಗ್ ಆಫೀಸರ್ ಸೇರಿದಂತೆ ವಿವಿಧ ಗಣ್ಯರು ಭಾಗಿ. ಎಸ್ ವೀಕ್ಷಕರೇ, ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು ಕೋನಸಾಗರ ಗ್ರಾಮದಲ್ಲಿ ಉಣ್ಣೆ ಕೈಮಗ್ಗದ ನೇಕಾರರ ಉತ್ಪಾದನಾ ಮತ್ತು ಮಾರಾಟಗಾರರ ಸಂಘದ ಪದಾಧಿಕಾರಿಗಳ ಆಯ್ಕೆ ಚುನಾವಣೆ ನಡೆಯಿತು. ಈ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಜಿಎನ್ ಜಗದೀಶ್ ರವರು ಮತ್ತು ಉಪಾಧ್ಯಕ್ಷರಾಗಿ ಚೆನ್ನಮ್ಮ ಕೆಟಿ ತಿಮ್ಮಾರೆಡ್ಡಿರವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನುಳಿದಂತೆ ನೂತನ ನಿರ್ದೇಶಕರುಗಳಾಗಿ BP Thippeswamy, Tippanna, Tippesh, Jayamma, H Channappa, Neelkanthappa, Channamma, GT Shivarudramma ಇವರುಗಳು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಈ ಸಂದರ್ಭದಲ್ಲಿ ಊರಿನ ಹಿರಿಯ ಮುಖಂಡರು ಮತ್ತು ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ PS ತಿಪ್ಪೇಸ್ವಾಮಿರವರು ಹಾಗೂ ಕೆಡಿಪಿ ಸದಸ್ಯರಾದ ರೇಷ್ಮೆ ವೀರೇಶ್, ಪಾಪಜ್ಜರ ಗುರುಸ್ವಾಮಿ ಮತ್ತು ಮಾಜಿ ಕಾರ್ಯದರ್ಶಿಗಳಾದ ವಿ ವನ್ನೂರಪ್ಪ, ಕೆಎನ್ ಗುರುಮೂರ್ತಿ ಹಾಗೂ ಡಾಕ್ಟರ್ ಮೂರ್ತಿ, ಸಿ ವೀರೇಶ್, ರಾಜಪ್ಪ, ಆರ್ ಶಿವಣ್ಣ, ಕುಂಟೆಗಳರ ಪಾಪಣ್ಣ, ಬಿಕೆ ಬಾಗಣ್ಣ, ಎಸ್ಡಿಎಂಸಿ ಅಧ್ಯಕ್ಷರಾದ Neelaraj, returning officer T Vemanna, YP Rajanna, Manju, Nagesh ಸೇರಿದಂತೆ ಊರಿನ ಅನೇಕರು ಈ ಸಂದರ್ಭದಲ್ಲಿ ಭಾಗಿಯಾಗಿದ್ದರು. ನಿತ್ಯ ನಿರಂತರ ಸುದ್ದಿಗಾಗಿ Garuda News ವೀಕ್ಷಿಸಿ. ಸುದ್ದಿ ನಿಮ್ಮದು, ಸದ್ದು ನಮ್ಮದು. ಕೋನಸಾಗರ ಡಿವಿಷನ್ ವರದಿಗಾರರು ರುದ್ರಮುನಿ ಮೂಲೆಮನೆ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಸಾಮಾನ್ಯ ಸ್ಥಾನದಲ್ಲಿ ಎರಡನೇ ಅತಿ ಹೆಚ್ಚು ಮತಗಳನ್ನು ಪಡೆದಿರ್ತಕ್ಕಂಥ ಶ್ರೀಯುತ ತಿಪ್ಪಣ್ಣ ಗೊಂಚಿಕ ತಿಪ್ಪೇಶ್ ಅವರು, ಇವರಿಗೂ ಸಹ ಸಂಘಕ್ಕೆ ನಿರ್ದೇಶಕರಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೇನೆ ಸಾಮಾನ್ಯ ಸ್ಥಾನಕ್ಕೆ ಮೂರನೇ ಅತಿ ಹೆಚ್ಚು ಮತಗಳನ್ನು ಪಡೆದು ಆಯ್ಕೆಯಾಗಿರ್ತಕ್ಕಂಥ ಶ್ರೀಯುತ ತಿಪ್ಪೇಶ್ ಕೋಲ್ಕಾ ಗುರುಮೂರ್ತಿ ಅವರು, ಇವರಿಗೂ ಸಹ ಸಂಘಕ್ಕೆ ಹೃತ್ಪೂರ್ವಕವಾಗಿರ್ತಕ್ಕಂತಹ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಇದ್ದೇವೆ.
ಸ್ವಲ್ಪ ಹತ್ತಕ್ಕೆ ಬಂದ್ ಮಾಡ್ಬೇಕು.
ಹಾಗೇನೆ ಸಾಮಾನ್ಯ ಸ್ಥಾನಕ್ಕೆ ಮತ್ತೊಬ್ಬ ಆಯ್ಕೆಯಾಗಿರ್ತಕ್ಕಂಥ ಮತ್ತೊಬ್ಬ ನಿರ್ದೇಶಕರು ಶ್ರೀಮತಿ ಜಯಮ್ಮ ಎನ್ ಚೆನ್ನವಡೆಯ ಇವರುಗಳು ಈ ಒಂದು ಸಂಘಕ್ಕೆ ಚುನಾವಣೆ ಮೂಲಕ ಸಾಮಾನ್ಯ ಸ್ಥಾನಕ್ಕೆ ನಿರ್ದೇಶಕರಾಗಿ ಆಯ್ಕೆಯಾಗಿರ್ತಾರೆ. ಇವರಿಗೂ ಸಹ ಪುಷ್ಪಮಾಲೆಯೊಂದಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೂ ಈ ಸದರಿ ಸಹಕಾರ ಸಂಘದಲ್ಲಿ ಹಿಂದುಳಿದ ವರ್ಗ ಎ ಮೀಸಲು ಸ್ಥಾನಕ್ಕೆ 2 ಸ್ಥಾನಗಳಿದ್ದು, ಇದಕ್ಕೆ ಆ ಒಂದು ಕೋಟಾದಡಿ ಅತಿ ಹೆಚ್ಚು ಮತಗಳನ್ನು ಪಡೆದಿರ್ತಕ್ಕಂಥ ಶ್ರೀಯುತ ಎಚ್ ಚೆನ್ನಪ್ಪ ಬಿನ್ ಹನುಮಂತಪ್ಪ ಇವರಿಗೂ ಸಹ ನಿರ್ದೇಶಕರಾಗಿ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಹಿಂದುಳಿದ ವರ್ಗ ಎ ಮೀಸಲು ಸ್ಥಾನಕ್ಕೆ ಎರಡನೇ ಅತಿ ಹೆಚ್ಚು ಮತಗಳನ್ನು ಪಡೆದಿರ್ತಕ್ಕಂತಹ ಅಭ್ಯರ್ಥಿಗಳಾಗಿರ್ತಕ್ಕಂಥ ಶ್ರೀಯುತ ನೀಲಕಂಠ ಪಾಟಿ ಬಿನ್ ಹೊಸಳ್ಳಿ ತಿಮ್ಮಪ್ಪ ಇವರಿಗೂ ಸಹ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ ಇದ್ದೀವಿ. ಹಾಗೆ ಸಹಕಾರ ಸಂಘದಲ್ಲಿ ಮೀಸಲಿರುವಂತಹ 2 ಮಹಿಳಾ ಮೀಸಲು ಸ್ಥಾನಕ್ಕೆ ಮಹಿಳಾ ಮೀಸಲು ಸ್ಥಾನದಲ್ಲಿ ಅತಿ ಹೆಚ್ಚು ಮತ ಪಡೆದಿರ್ತಕ್ಕಂತಹ ಶ್ರೀಮತಿ ಚೆನ್ನಮ್ಮ ಗಂಡ ಕೆ ಟಿ ತಿಮ್ಮಾರೆಡ್ಡಿ ಇವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ವಿ.
ಹೌದು, ಮುಗಿದತ್ತೆ. ಇನ್ನೊಬ್ಬರದ್ದು ಹೇಳು.
ಹಾಗೆ ಮತ್ತೊಬ್ಬ ಮಹಿಳಾ ಅಭ್ಯರ್ಥಿಗಳು ಶ್ರೀಮತಿ ಜಿ ಟಿ ಶಿವರುದ್ರಮ್ಮ ಗಂಡ ತಿಪ್ಪೇಶಿ ಇವರಿಗೂ ಸಹ ಹೃತ್ಪೂರ್ವಕವಾಗಿರ್ತಕ್ಕಂಥ ಸ್ವಾಗತ ಸುಸ್ವಾಗತವನ್ನು.
ಅಲ್ಲಿ ಹೂನಾರ ಹಾಕ್ರಿ ಎಲ್ಲ.
ಸೆಕೆಂಡ್ರಿಗೆ ಒಂದು ಹಾಕ್ರಪ್ಪ.
ಏ, ಅವನಿಗೆ ಬೇಡ. ಇಲ್ಲ, ಅವ್ರು ಗೆದ್ದಿರೋರ್ಗೆ ಒಂದೇ, ಬೇರೆಯವ್ರಿಗೆಲ್ಲ.
ಇರ್ಲಳಪ್ಪ ಅವ್ನ.
ಏ ಖಾಲಿ ನಿಂದ್ರಿಸಿರಿ ಎಂಟಿಗೆ.
ಕಾರ್ಯ ಯಶಸ್ವಿಯಾಗಿರಲಿ, ಸಹಕಾರ ಸಂಘ ಉತ್ತಮ ಬೆಳೆಸಲಿ ಅಂತ ಕೇಳ್ಕೊಳ್ತಾ ಅಭಿನಂದನೆಗಳು ಸಲ್ಲಿಸ್ತೇನೆ. ಹಾಗೇನೆ ಈ ಸಂಘಕ್ಕೆ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂತಹ ಶ್ರೀಮತಿ ಚೆನ್ನಮ್ಮ ಕೆ ಡಿ ತಿಮ್ಮಾರೆಡ್ಡಿ ಇವರುಗಳು ಈ ಒಂದು ಸಹಕಾರ ಸಂಘದ ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರೆ. ಬರಮ್ಮ ಯಾರನ್ನ ಇವರುಗಳಿಗೆ ಉಪಾಧ್ಯಕ್ಷರಾಗಿ ಈ ಒಂದು ಮುಂದಿನ ಸಂಘದ ಕಾರ್ಯಚಟುವಟಿಕೆಗಳನ್ನು ಯಶಸ್ವಿಯಾಗಿ ಮಾಡಿಕೊಳ್ಳುವಂಥ ಶಕ್ತಿಯನ್ನು ದೇವರು ಕೊಡಲಿ ಅಂತ ಹೇಳ್ತಾ ಇವರ ಒಂದು ಸೇವೆ ಅತ್ಯುತ್ತಮವಾಗಿರಲಿ ಅಂತ ಬಯಸ್ತಾ ಅವರಿಗೆ ಪದಗ್ರಹಣವನ್ನು ಮಾಡ್ತಾರೆ. ಧನ್ಯವಾದಗಳು. ಇಲ್ಲಿವರೆಗೆ ನನ್ನ ಈ ಒಂದು ಸಂಘದ ಚುನಾವಣೆಗೆ ಸಹಕರಿಸಿರ್ತಕ್ಕಂತಹ ಈ ಒಂದು ಸಹಕಾರ ಸಂಘದ ಎಲ್ಲ ಷೇರುದಾರರಿಗೂ ಹೃತ್ಪೂರ್ವಕವಾಗಿರ್ತಕ್ಕಂತಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಅಂತಿಮವಾಗಿ ಫಲಿತಾಂಶವನ್ನ ಘೋಷಣೆ ಮಾಡ್ತಾ ಇದ್ದೀವಿ. ಈ ಒಂದು ಫಲಿತಾಂಶ ಘೋಷಣೆಯಲ್ಲಿ ಹಾಜರಿರ್ತಕ್ಕಂತಹ ಈ ಒಂದು ಸಹಕಾರ ಸಂಘದ ಎಲ್ಲ ನಿರ್ದೇಶಕರಿಗೂ, ಈ ಗ್ರಾಮದ ಹಿರಿಯ ಮುಖಂಡರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಾಗಿರ್ತಕ್ಕಂಥ ಶ್ರೀಯುತ ರಾಮಚಂದ್ರ ಸರ್ ಅವರಿಗೂ ಹಾಗೂ ಗರುಡ ಮಾಧ್ಯಮದ ಪ್ರತಿನಿಧಿಗಳಾಗಿರ್ತಕ್ಕಂಥ ಶ್ರೀಯುತ ರುದ್ರಮುನಿ ಸರ್ ಅವರಿಗೂ ಈ ಒಂದು ಫಲಿತಾಂಶ ಘೋಷಣೆಗೆ ಸ್ವಾಗತ ಸುಸ್ವಾಗತವನ್ನು ಬಯಸ್ತಾ, ಈಗ ಮಾನ್ಯ ಚುನಾವಣಾಧಿಕಾರಿಗಳು ಹಾಗೂ ಸಹಕಾರ ಸಂಘಗಳ ಉಪನಿಬಂಧಕರು ಚಿತ್ರದುರ್ಗ ಇವರುಗಳ ಆದೇಶದಂತೆ ನಾನು ದಿನಾಂಕ 15/10/2025ರಂದು ಟಿ ವೇಮಣ್ಣ CRP ಸಮೂಹ ಸಂಪನ್ಮೂಲ ವ್ಯಕ್ತಿ ಕೋನಸಾಗರ ಆಗಿರ್ತಕ್ಕಂಥ ನಾನು ಕೋನಸಾಗರ ಉಣ್ಣೆ ಕೈಮಗ್ಗದ ನೇಕಾರರ ಉತ್ಪಾದನಾ ಮತ್ತು ಮಾರಾಟ ಸಹಕಾರ ಸಂಘದ ನಿಯಮಿತ ಕೋನಸಾಗರ ಇದರ ಸಾಮಾನ್ಯ ಚುನಾವಣೆಯ ರಿಟರ್ನಿಂಗ್ ಅಧಿಕಾರಿಯಾಗಿ ನೇಮಕ ಆಗಿ ಕಳೆದ 16ನೇ ತಾರೀಕು ನವೆಂಬರ್ 16ರಂದು ಒಂದು ಸಾಮಾನ್ಯ ಚುನಾವಣಾ ಪ್ರಕ್ರಿಯೆಯನ್ನು ಮುಗಿಸಿದೀವಿ. ಅದಾದ ನಂತರ ನಿಮ್ಮೆಲ್ಲರಿಗೂ ಸಹ ಏನು ಆಯ್ಕೆಯಾಗಿರ್ತಕ್ಕಂಥ ನಿರ್ದೇಶಕರುಗಳಿಗೆ ಸಭಾ ಸೂಚನೆಯನ್ನು ಕೊಟ್ಬಿಟ್ಟು ಆ ರೀತಿಯ ಇವತ್ತು ಬೆಳಗ್ಗೆ 9 ಗಂಟೆಯಿಂದ 11 ಗಂಟೆವರೆಗೆ ನಾಮಪತ್ರಗಳನ್ನು ಸಲ್ಲಿಸುವ ಪ್ರಕ್ರಿಯೆ, 11 ಗಂಟೆಯಿಂದ ಸಭೆಯನ್ನು ಆಯೋಜಿಸಿ ಈ ಸಭೆಯ ವಿಧಿವಿಧಾನಗಳನ್ನೆಲ್ಲ ಪೂರ್ಣಗೊಳಿಸಿ ಈಗ ಅಂತಿಮವಾಗಿ ಫಲಿತಾಂಶ ಘೋಷಣೆಯನ್ನ ಮಾಡ್ತಾ ಇದ್ದೀನಿ. ಟಿ ವೇಮಣ್ಣ ಸಮೂಹ ಸಂಪನ್ಮೂಲ ವ್ಯಕ್ತಿ, ಸಮೂಹ ಸಂಪನ್ಮೂಲ ಕೇಂದ್ರ ಕೋನಸಾಗರ ಆದ ನಾನು ಈ ಒಂದು ಕೋನಸಾಗರ ಉಣ್ಣೆ ಕೈಮಗ್ಗದ ನೇಕಾರರ ಉತ್ಪಾದನಾ ಮತ್ತು ಮಾರಾಟ ಸಹಕಾರ ಸಂಘ ನಿಯಮಿತ ಕೋನಸಾಗರ ಮೊಳಕಾಲ್ಮೂರು ತಾಲೂಕು ಇದರ ಆಡಳಿತ ಮಂಡಳಿಯ ಸಾಮಾನ್ಯ ಚುನಾವಣೆಯ ರಿಟರ್ನಿಂಗ್ ಅಧಿಕಾರಿಯಾಗಿ ದಿನಾಂಕ 1/12/2025ರಂದು ಪದಾಧಿಕಾರಿಗಳ ಸಭೆಯ ಮೂಲಕ, ನಿರ್ದೇಶಕರ ಸಭೆಯ ಮೂಲಕ ಪದಾಧಿಕಾರಿಗಳ ಚುನಾವಣೆಯನ್ನು ನಡೆಸಿ ಅಂತಿಮವಾಗಿ ನಾನು ಫಲಿತಾಂಶವನ್ನು ಈ ರೀತಿ ಘೋಷಣೆ ಮಾಡ್ತಾ ಇದ್ದೇನೆ.
Incoming call from
ಕೋನಸಾಗರ ಉಣ್ಣೆ ಕೈಮಗ್ಗದ ನೇಕಾರ ಉತ್ಪಾದನಾ ಮತ್ತು ಮಾರಾಟ ಸಹಕಾರ ಸಂಘ ನಿಯಮಿತ ಕೋನಸಾಗರ ಮೊಳಕಾಲ್ಮೂರು ತಾಲೂಕು ಇದರ ಆಡಳಿತ ಮಂಡಳಿಯ ಮುಂದಿನ 5 ವರ್ಷಗಳ ಅವಧಿಗೆ ಅಧ್ಯಕ್ಷರಾಗಿ ಶ್ರೀ GN Jagadish bin late G Nagaraja ಇವರು ಹಾಗೂ ಉಪಾಧ್ಯಕ್ಷರಾಗಿ Shrimati Chennamma wife of KT Thimmareddy ಇವರುಗಳು ಅಧಿಕೃತವಾಗಿ ಅವಿರೋಧವಾಗಿ ಆಯ್ಕೆಯಾಗಿರುತ್ತಾರೆಂದು ನಾನು ಈ ಮೂಲಕ ಘೋಷಣೆಯನ್ನ ಮಾಡ್ತಾ ಇದ್ದೇನೆ. ಹಾಗೆ ಮುಂದುವರೆದು ಅಧಿನಿಯಮ ಪ್ರಕರಣ 28B ರೀತಿಯ ಹೊಸದಾಗಿ ಚುನಾಯಿತರಾದ ಆಡಳಿತ ಮಂಡಳಿಯ ಪದಾಧಿಕಾರಿಗಳು ನಿರ್ಗಮಿಸಿದ ನಂತರ ಆಡಳಿತದ ಪದಾಧಿಕಾರಿಗಳ ಅವಧಿ ಮುಕ್ತಾಯವಾದ ಕೂಡಲೇ ಈಗ ಹೊಸದಾಗಿ ನೇಮಕಗೊಂಡಿರ್ತಕ್ಕಂತಹ ಪದಾಧಿಕಾರಿಗಳು, ನಿರ್ದೇಶಕರು ಅಧಿಕಾರವನ್ನು ವಹಿಸಿಕೊಳ್ಳತಕ್ಕದ್ದು ಎಂದು ನಾನು ಘೋಷಿಸುತ್ತಾ ಈ ಒಂದು ಚುನಾವಣೆ ಪ್ರಕ್ರಿಯೆಗೆ ಸಹಕರಿಸಿರ್ತಕ್ಕಂಥ ಎಲ್ಲರಿಗೂ ಸಹ ಧನ್ಯವಾದಗಳನ್ನು ಸಲ್ಲಿಸ್ತಾ ಈಗ ಪದಾಧಿಕಾರಿಗಳಿಗೆ ಅಧಿಕಾರ ಗ್ರಹಣ ಕಾರ್ಯಕ್ರಮ ಈ ಒಂದು ಸಂಘಕ್ಕೆ ಅಧಿಕೃತವಾಗಿ ಅವಿರೋಧವಾಗಿ.
ಆಯ್ತು ಸರ್.